ಹಾಯ್ ಹೆಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಸುಮಾರು ಜನ ಹೇಳಿದರು ಶಿವಮೊಗ್ಗಕ್ಕೆ ಏನು ಸಕ್ಕರೆಬೈಲಿಂದ ಬರ್ತೀರಾ, ನೆಕ್ಸ್ಟು Mandagadde ಪಕ್ಷಿಧಾಮ ಅಂತ ಇದೆ ಅಂತ ಹೇಳ್ಕೊಂಡು, ಸೊ ಬರ್ಡ್ ಸ್ಯಾಂಕ್ಚುರಿ ಇದೆ ಅಂತ ಹೇಳಿ, ಅದಕ್ಕೆ ನಾನು ಕೂಡ ಬಂದೆ. ನಂತರ ಅಲ್ಲಿ ಮೇ ಟು ಅಕ್ಟೋಬರ್ ಅಂತ ಹಾಕಿದ್ರು. ಇದು ನಾನು ಮಾರ್ಚ್ ತಿಂಗಳಲ್ಲಿ ಬಂದಿದ್ದಕ್ಕೆ ಹಿಂಗಾಗಿದೆಯೋ ಗೊತ್ತಿಲ್ಲ. ಇಲ್ಲಿ ಅಂದರೆ ಅಷ್ಟೆಂತ ಡೆವಲಪ್ಡ್ ಇಲ್ಲ, ನೀವು ನೋಡ್ತಾ ಇದ್ದೀರಾ. ಸೊ ನಾನು ಅಲ್ಲಿಂದ ಬಂದೆ ಸುಮ್ಮನೆ, ಸೊ ವಿಡಿಯೋ ಮಾಡೋಕ್ಕಾಗತ್ತೆ ಅಂತ ಹೇಳಿ. ಸೊ ಅಷ್ಟೆಲ್ಲ ಪಕ್ಷಿನೂ ಇಲ್ಲ ಅಂತ ನಾ ಇಲ್ಲಿ ಸುತ್ತಮುತ್ತಲವ್ರ ಹತ್ರ ಕೇಳಿದೆ. ಮುಂಚೆ ಇತ್ತಂತೆ ಒಂದು ಕಾಲದಲ್ಲಿ, ಒಂದು ಎರಡು ವರ್ಷದ ಹಿಂದೆ ಎಲ್ಲ, ಇವಾಗ ತುಂಬ ಕಮ್ಮಿ ಆಗಿದೆ ಅಂತ. ಅದ್ರ ಹೋಗಿ ನಾನು ಇವತ್ತು ಹಾಗೆ ತೋರಿಸ್ತೇನೆ ನಿಮಗೆ ಹೇಗೆ ಕಾಣ್ತಾ ಇದೆ ವ್ಯೂ ಅಂತ. ಇಲ್ಲೇನು ಎದುರುಗಡೆ ಹಾಕಿದ್ರಲ್ಲ, ಹೀಗೆಲ್ಲ ಇಲ್ಲ ಅನ್ಸುತ್ತೆ ನಂಗೆ. ಅಲ್ಲಿ ಒಂದು ಪಕ್ಷಿನೂ ಕಾಣಿಸ್ತಾ ಇಲ್ಲ. ಈಗ ಮೇಲ್ಗಡೆ ಹೋಗಿ ನೋಡೋಣ. ಜೊತೆಗೆ ಅಲ್ಲಿ ಎದುರುಗಡೆ ಎಲ್ಲ ಹಾಕಿದ್ರು ಅಂದರೆ ಇಂಪ್ರೂವ್ಮೆಂಟು ಹಾಗೆ ಎಂತ ಅಷ್ಟು ಚಂದ ಹಿಂಗೆ ಇಂಪ್ರೂವೈಸ್ ಆಗಿದೆ ಅಂತ ಏನೂ ಕಾಣಿಸ್ತಾ ಇಲ್ಲ ನಮ್ಮ ಕಣ್ಣಿಗೆ. ಸೊ ಒಂದ್ಸಲ ಹೋಗಿ ಬರೋಣ ಒಳಗಡೆ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ ಒಳಗೆ ಹೋಗೋಣ. ಹತ್ತಕ್ಕಂತ ಬಂದೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಆಲ್ರೆಡಿ ತಗಡೆಲ್ಲ ಕಿತ್ತೋಗ್ಬಿಟ್ಟಿದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ಮುರಿದೋಗಿದೆ. ನಂಗೆ ಹೆದರಿಕೆ ಆಗ್ತಾ ಇದೆ ಹತ್ತಕ್ಕೆ, ಆದರೂ ರಿಸ್ಕ್ ತಗೊಂಡು ಹತ್ತುತ್ತಾ ಇದ್ದೇನೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಆಲ್ರೆಡಿ ಕಿತ್ತು ಕಿತ್ತು ಹೋಗ್ಬಿಟ್ಟಿದೆ ಅಷ್ಟು. ಅಲ್ಲಿ ಮೇಲ್ಗಡೆ ಎಲ್ಲ ನೋಡ್ತಿದ್ರೆ ಇನ್ನು ಮೇಲ್ಗಡೆ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಿಲ್ಲ. ಸೊ ನಾನು ನಿಮ್ಗೆ ಕೆಳಗಡೆ ಹೋಗಿ ತೋರಿಸ್ತೀನಿ ಅಲ್ಲಿ ಕಾಣುತ್ತಾ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದೇ ಏನು ಪಕ್ಷಿಧಾಮ ಕಾಣುವಂಥದ್ದು. ಇಲ್ಲಿ ಯಾವುದೇ ಥರ ಪಕ್ಷಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಸದ್ಯದ ಮಟ್ಟಿಗಂತೂ. ಒಂಥರ ಭಯ ಅಂತೂ ಆಗ್ತಾಯಿದೆ ಲೈಕ್.
ಏ ಬೇಡ ಬಾ, ಹಾವು ಬರುತ್ತೆ. ಬಾ ಸಾಕು, ಹಗುರನಿ ಬಾ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ ಹೀಗೆ ಕಾಣಿಸ್ತಾ ಇದೆ. ಅಲ್ಲಿ ಕೆಳಗಡೆ ಹೋಗಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಸೊ ಸಪೋಸ್ ಏನಾದರೂ ಪಕ್ಷಿ ಏನಾದರೂ ಕಂಡ್ರೆ ನಿಮ್ಗೆ ತೋರಿಸ್ತೀನಿ. ಬನ್ನಿ ಈಗ ಅಲ್ಲಿ ತೋರಿಸ್ತೀನಿ. ಇನ್ನು ಅಲ್ಲಿ ನೀವು ನೋಡ್ತಾ ಇರೋದು ಅದೇ ವ್ಯೂ ಪಾಯಿಂಟ್ ಆಗಿತ್ತು. ಸೊ ವ್ಯೂ ಪಾಯಿಂಟ್ ಕೆಳಗಡೆ ಹಿಂಗೆ ಕೂತ್ಕೊಂಡು ನೋಡೋವಂಥದ್ದು. ಈಗೆಲ್ಲ ಮೋಸ್ಟ್ಲಿ ತುಂಬ ವರ್ಷ ಆಗಿದೆ ನಾನು ಇಲ್ಲೆಲ್ಲ ಹೀಗೆ ಗಿಡ ಎಲ್ಲ ಬೆಳ್ಕೊಂಬಿಟ್ಟಿದೆ.
ಇಲ್ಲೊಂಚೂರು ದಾರಿ ಇದೆ, ಅದೊಂದು ಚಲೋ ಆಗಿದೆ. ಬಟ್ ಇಷ್ಟೇ ಲಾಸ್ಟ್. ಸೊ ಇಷ್ಟೇ ಲಾಸ್ಟ್ ಇರುವಂಥದ್ದು. ಅಲ್ಲಿ ಒಂದಿಷ್ಟು ದೋಣಿ ದೋಣಿ ಏನೇನೆಲ್ಲ ಸೌಂಡ್ ಬರ್ತಾ ಇದೆ, ಅದಕ್ಕೆ ಸ್ವಲ್ಪ ಭಯ ಆಗ್ತಾ ಇದೆ. ನೋಡ್ತಾ ಇದ್ದೀರಾ, ಇದೊಂಥರ ನಾವು ಏನು ಹೊನ್ನಾವರದಲ್ಲಿ ಬ್ಯಾಕ್ ವಾಟರ್ ನೋಡ್ತೀವಲ್ಲ, ಸೊ ಆ ಫೀಲ್ ಕೊಡ್ತಾ ಇದೆ. ಬಟ್ ಇಲ್ಲಿ ಯಾವುದೇ ಥರಂತಹ ಪಕ್ಷಿ ಕಾಣಿಸ್ತಾ ಇಲ್ಲ. Mostly May to rain September October ತನಕ ಕೊಟ್ಟಿದ್ದಾರಲ್ಲ, ಆ ಟೈಮಲ್ಲಿ ಬರ್ಬೋದೇನೋ. ನಿಮ್ಗೆ ಒಂದಾದ್ರೂ ಪಕ್ಷಿ ತೋರ್ಸೋಣ ಅಂತ ಅಂದರೆ ಇಲ್ಲಿ ಯಾವುದು ಕಾಣಿಸ್ತಾ ಇಲ್ಲ ನನಗೆ ಪಕ್ಷಿ. ನೋಡ್ತಾ ಇದ್ದೀರಾ. ಸೊ ಫ್ರೆಂಡ್ಸ್, ಇದು ಇಲ್ಲಿನ ಪರಿಸ್ಥಿತಿ. ಅಲ್ಲಿ ನೋಡ್ತಾ ಇದ್ರೆ ಒಂದು ಸ್ವ್ಯಾನ್ ಏನು ಬರ್ತಾ ಇದೆ, ಆ ಕಡೆ ಕಾಣಿಸ್ತಾ ಇದೆಯೋ ಅಲ್ವೋ ಗೊತ್ತಿಲ್ಲ. ಆ ಕಡೆ ಒಂದು ಸ್ವ್ಯಾನ್ ಕಾಣಿಸ್ತಾ ಇದೆ, ಬಿಟ್ರೆ ಅದೇ ಚಿಟ್ಟೆಗಳು ಕಾಣಿಸ್ತಾ ಇದೆ, ಬಿಟ್ರೆ ಇನ್ಯಾವುದು ಹಕ್ಕಿ ಅಂತ ಏನೂ ಕಾಣಿಸ್ತಾ ಇಲ್ಲ. ಸೊ ಇದು ಸದ್ಯದ ಪರಿಸ್ಥಿತಿ ಇಲ್ಲಿರುವಂಥದ್ದು. ಅದು ಏನು ನೋಡೋಕ್ಕೆ ಸಿಗಲ್ಲ. ಸಪೋಸ್ ಮಾ ಈ ಮೇ ಮಳೆಗಾಲ ಸ್ಟಾರ್ಟ್ ಆಗೋಕ್ಕೂ ಮೋಸ್ಟ್ಲಿ ಬರ್ಬೋದೇನೋ. ಅವ್ರು ಹೇಳ್ದ ಹಾಗೆ ಅಲ್ಲಿ ನನಗೆ ಹೇಳಿದರು May June July June July ಚೆನ್ನಾಗಿರತ್ತೆ ಅಂತ ಹೇಳಿದ್ರು ಅವರು. ಬಟ್ ಇಲ್ಲಿ ಮೆನ್ಷನ್ ಮಾಡೋದು ಮೇ ಟು ಅಕ್ಟೋಬರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಟೈಮಲ್ಲಿ ಬಂದರೆ ಸಿಗತ್ತೇನೋ, ಯಾಕಂದರೆ ಈಗ ಫುಲ್ ಬಿಸಿಲಿದೆ ಅಲ್ಲ, ಅದಕ್ಕೆ ನೀರು ಸಹ ಬಿಸಿ ಆಗಿರುತ್ತಂತ ಅವು ಬರ್ತಾ ಇಲ್ವೇನೋ. ಅದೇ ಒಂದೇ ಒಂದು ಪಕ್ಷಿ ನನ್ಗೆ ಅಲ್ಲಿ ಕಾಣಿಸ್ತಾ ಇರುವಂಥದ್ದು, ಅದೀಗ ಹಾರೋಗಿದೆ. ಸೊ ಇದು ಸದ್ಯದ ಪರಿಸ್ಥಿತಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಿದ್ದೀನಿ. ಇಷ್ಟ ಆಗಿರೋ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್.